ಹಾಯ್ ಫ್ರೆಂಡ್ಸ್, ಇದು ಶನಿವಾರದ ವ್ಲಾಗ್. ಇದು ಮನೆ ದೇವ್ರಿಗೆ ಹೋಗ್ತಾ ಇದ್ದೀನಿ ಅನ್ನಿಲ್ವಾ, ಅದೇ ಇದು. ಇನ್ನು ಇದು ಬಂದು ನಮ್ಮ ಮನೆ ದೇವರು ಝರಣಿ ನರಸಿಂಹ ಸ್ವಾಮಿ ಬೀದರ್ನಲ್ಲಿದೆ. ಇನ್ನು ನಾವು ಎಂಟ್ರೆನ್ಸ್ನಿಂದ ಬರ್ಬೇಕು ಅಂದ್ಕೊಂಡಿದ್ವಿ, ಬಟ್ ಆ ಕಡೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ ಈ ಕಡೆ ಇನ್ನೊಂದು ಹಾದಿ ಇದೆ ಕೆಳಗಡೆ, ಆ ಕಡೆಯಿಂದ ಬರ್ತಾ ಇದ್ದೀವಿ. ಇನ್ನು ಇಲ್ಲಿ ಬರೋ ತಕ್ಷಣವೇ ನಮ್ಮ ಮನೆಯವರು ನನ್ನ ಸಣ್ಣ ಮಗಳ ಬಿಟ್ಟು ಅವರಿಬ್ಬರು ತಂದೆ ಮಗಳು ಆಲ್ರೆಡಿ ಮೇಗೆ ಹೋಗಿದ್ದರು. ಇನ್ನು ನಾನು ನನ್ನ ಮಗಳು ಹಳ್ಳಗೆ ನಡ್ಕೋತಾ ಬಂದ್ವಿ. ಇನ್ನು ಲಗೇಜ್ ಎಲ್ಲ ಇಡ್ಲಕ್ಕ ಇಲ್ಲಿ ಲಾಕರ್ ಇದೆ, ಅದ್ರ ಸಲುವಾಗಿ ನಾವು ಲಾಕರಲ್ಲೇ ಇಡಬೇಕಂತ ಲಗೇಜ್ ತೊಗೊಂಡು ಹೋಗ್ತಾ ಇದ್ದೀವಿ. ಲಗೇಜ್ ತೊಗೊಂಡು ಹೋಗಿ ಒಂದು ಕಡೆ ನಮ್ಮ ಮನೆಯವರು ಮತ್ತು ಮಕ್ಕಳನ್ನ ಡ್ರೆಸ್ ಚೇಂಜ್ ಮಾಡಿದ್ದೆ. ಯಾಕಂದ್ರೆ ಒಳಗಡೆ ಒಂದು ಅರ್ಧ ಕಿಲೋಮೀಟರಷ್ಟು ನೀರೊಳಗೆ ಹೋಗಬೇಕು, ಅದ್ರ ಸಲುವಾಗಿ ಡ್ರೆಸ್ ಚೇಂಜ್ ಮಾಡ್ಯಾರ. ಇಲ್ಲಾಂದರೆ ಡ್ರೆಸ್ ಎಲ್ಲ ಹಾಳಾಗ್ತವೆ. ವೈಟ್ ಡ್ರೆಸ್ ಇದ್ರಂತೂ ನೀರು ಅಷ್ಟೊಂದು ನೀಟಾಗಿರಲ್ಲ, ಕಲರ್ ರೆಡ್ ಕಲರ್ ಇರ್ತವೆ. ಅದ್ರ ಸಲುವಾಗಿ ಒಂದು 30 ರುಪೀಸ್ಗೇನೋ ಎಂಟ್ರಿ ಟಿಕೆಟ್ ಇರ್ತದೆ. ಎಂಟ್ರಿ ಟಿಕೆಟ್ ತೊಗೊಂಡು ಇನ್ನು ಲಗೇಜ್ಗೆ ಒಂದು 20 ರುಪೀಸ್ ಏನೋ ತೊಗೋತಾರೆ ಲಗೇಜ್ ಇಟ್ಕೊಳಕ. ಲಗೇಜ್ ಲಾಕರ್ನಾಗ ಇಟ್ಕೊಂಡು ಇನ್ನು ಕೀನ ನಮ್ಗೆ ಕೊಟ್ಬಿಡ್ತಾರೆ, ನೀವೇ ಇಟ್ಕೊರಿ ನಿಮ್ಮ ಲಗೇಜ್ದಂತ. ಇನ್ನು ಅದೆಲ್ಲ ಕೀ ಎಲ್ಲ ತೊಗೊಂಡು ಇನ್ನು ಗುಂಡ ಇರ್ತದೆ ಹೊರಗೊಂದು, ಆ ಗುಂಡದಾಗ ಫಸ್ಟು ಮುಳುಗಿನೇ ಇಲ್ಲಿ ಒಂದೆರಡು ಸರ್ತಿ ಮೂರು ಸರ್ತಿ ಮುಳುಗಿನೇ ಒಳಗೆ ಎಂಟ್ರಿ ದೇವಸ್ಥಾನದ ಒಳಗೆ ಹೋಗಬೇಕು. ಅದ್ರ ಸಲುವಾಗಿ ನಾವು ಇಲ್ಲಿ ಮುಣ್ಗೋಕಂತ ಬಂದಿದ್ದೀವಿ. ಫಸ್ಟ್ ಸ್ಟಾರ್ಟಿಂಗ್ನಾಗ ನನ್ನ ಮಗಳೇನು ಹೋಗಲ್ಲ ಹೋಗಲ್ಲ ಅಂದ್ಲು. ಇನ್ನು ಆದಮೇಲೆ ನಮ್ಮ ಮನೆಯವರು ಅವರಿಬ್ಬರನ್ನ ಕರ್ಕೊಂಡು ಗುಂಡದಾಗ ಹೋಗ್ಯಾರ. ನೀರೆಲ್ಲ ನೋಡಿ ನಮ್ಮ ಮನೆಯವ್ರು ನನ್ನ ಮಕ್ಕಳಿಬ್ರು ಅಳ್ತಾಯಿದ್ರು, ಆದರೂ ನನ್ನ ಮನೆಯವರು ಬಿಟ್ಟಿಲ್ಲ, ನಾವು ಮುಳುಗ್ಬೇಕಂತಂದು ಕರ್ಕೊಂಡು ಹೋಗ್ಯಾರ. ಇನ್ನಿಲ್ಲಿ ಇದು ಆಕಳ್ದು ಮಾರಿ ಇರ್ತದೆ, ಅದರೊಳಗಿಂದ ನೀರು ಬರ್ತಾವೆ. ಆ ನೀರನ್ನ ತಲೆ ಮೇಲೆ ಹಾಕ್ಕೊಂಡೆ ಎಂಟ್ರಿ ದೇವಸ್ಥಾನದೊಳಗೆ ಹೋಗಬೇಕು. ಇನ್ನು ಹೋಗೋ ಪರಿ ಅಷ್ಟೇ ಇಲ್ಲಿ ತೊಳ್ಕೊಂಡು ಹೋಗಬೇಕು. ಇನ್ನು ಗುಡಿ ಒಳಗೆ ಹೋಗಿ ಬಂದ ಮೇಲೆ ಇಲ್ಲಿ ಅಸಲು ತೊಳ್ಕೊಬಾರ್ದಂತ, ಅದ್ರ ಸಲುವಾಗಿ ಫಸ್ಟೇ ತೊಳ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ನನ್ನ ಮನೆಯವರು ನನ್ನ ಮಕ್ಕಳು ಇಬ್ಬರು ತೊಳ್ಕೊಂಡು ಬಂದಿದ್ಮೇಲೆ ನಾನು ತೊಳ್ಕೊಳತ್ತೀನಿ. ಫಸ್ಟ್ ಇಲ್ಲಿ ಆಕಳ ಬಾಯಿಗೆ ನೀರು ತಲೆ ಮೇಲೆ ಹಾಕೊಂಡ ಮೇಲೆ ಎಂಟ್ರಿ ಒಳಗೆ ಹೋಗಬೇಕು. ಸ್ಟಾರ್ಟಿಂಗ್ನಾಗ ನನ್ನ ಮಗಳು ವಲ್ ವಲ್ ಅಂದಳಲ್ಲ, ಈಗ ಹೋಗಿ ಆಕಿನೇ ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾಳೆ. ಇನ್ನು ಎಷ್ಟು ಕರೆದ್ರು ಭೀ ಅಸಲು ಬರ್ತಾಯಿಲ್ಲ. ಇನ್ನು ಬೈದು ಕರ್ಕೊಂಡು ಹೋಗಿ ನೋಡ್ಬೋದು ನೀವೆಲ್ಲ. ಇಲ್ಲೆಲ್ಲ ಈ ಥರ ಇರುತ್ತೆ ಝರಣಿ ನರಸಿಂಹ ಸ್ವಾಮಿ ದೇವಸ್ಥಾನ. ಇನ್ನು ಇಲ್ಲಿಂದ ಇಲ್ಲಿ ಒಂದು ಇಬ್ಬರು ಪೊಲೀಸರು ಇರ್ತಾರೆ, ಅಲ್ಲಿ ಅವರಿಗೆ ಎಂಟ್ರಿ ಟಿಕೆಟ್ ಕೊಟ್ಟು ಒಳಗಡೆ ಹೋಗಬೇಕು. ಇನ್ನು ನಾನು ವೀಡಿಯೋ ತೆಗೆಯೋದು ನೋಡಿ ಪೊಲೀಸರಂತೂ ವೀಡಿಯೋ ಅಲೋ ಇಲ್ಲ ಮೇಡಮ್ ಅಂತ ಅಂತಿದ್ರು, ಬಟ್ ನಾನು ಬಿಡಲಿಲ್ಲ, ಎಲ್ಲ ವೀಡಿಯೋ ಮಾಡ್ಕೋಬೇಕು ಫಸ್ಟ್ ಟೈಮ್ ಅಂತಂದು ಮಾಡ್ಲತ್ತೀನಿ. ಇನ್ನು ಇಲ್ಲಿಂದ ಒಂದು 2 ರೌಂಡಷ್ಟು ಈ ಥರ ಪಾಳಿಗೆ ಹೋಗ್ತೀವಲ್ಲ ಯಾವುದೇ ದೇವಸ್ಥಾನದಲ್ಲಿ, ಆ ಥರ ಪಾಳಿಗೆ ರೌಂಡ್ ಹೋಗಬೇಕು. ಒಂದೆರಡು ಲೈನ್ ಇರ್ತದೆ. ಇಲ್ಲಿಂದ ಹೋಗಿದ ತಕ್ಷಣವೇ ಒಂದು ಗಣೇಶ್ ಗುಡಿ ಇರ್ತದೆ, ಎಂಟ್ರೆನ್ಸಲ್ಲೇ ಗಣೇಶ್ ಗುಡಿ ಇರ್ತದೆ. ಇನ್ನು ಗಣೇಶ್ ಗುಡಿಗೆ ಶರಣ್ ಮಾಡಿ ಇನ್ನು ಅದಕ್ಕೊಂದು 20 ರೂಪಾಯಿನೋ ಗಲ್ಲೆ ಹಾಕಿ ಈ ಥರ ಇರ್ತದೆ ಗಣೇಶ್ ಗುಡಿ. ಇಲ್ಲಿ ಶರಣ್ ಮಾಡಿ ಇನ್ನು ಕುಂಕುಮ ಎಲ್ಲ ಹಚ್ಕೊಂಡು ಇಲ್ಲಿಂದ ಎಂಟ್ರೆನ್ಸ್ಗೆ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲರೂ ನನ್ನೇ ನೋಡ್ತಾಯಿದ್ರು ವೀಡಿಯೋ ಮಾಡ್ಲತ್ತೀನಿ ಅಂತಂದು. ಇನ್ನು ಇಲ್ಲಿಂದ ಇವತ್ತು ಭಾಳಷ್ಟು ಜನ ಇದ್ದರು, ಯಾಕಂದ್ರೆ ಏನೋ ಫಂಕ್ಷನ್ ಆಗಿತ್ತು ಇಲ್ಲಿ, ಏನೋ ಸ್ವಾಮೀಜಿ ಬಂದಿದ್ರಂತ. ಅದ್ರ ಸಲುವಾಗಿ ಲಾರಿ ಟೆಂಪು ಈ ಥರ ಎಲ್ಲ ಕಟ್ಕೊಂಡು ಇನ್ನು ಸ್ವಾಮೀಜಿನ ನೋಡೋಕಂತ ಬಂದಿದ್ರಂತ. ಅದ್ರ ಸಲುವಾಗಿ ಇವತ್ತಂತೂ ಇನ್ನು ಶನಿವಾರ ಭಾಳಷ್ಟು ಜನ ಇದ್ದರು. ಇನ್ನು ಇಲ್ಲಿಂದ ಎಂಟ್ರೆನ್ಸ್ಗೆ ಹೋಗಿದ್ದಾಗ ಇಲ್ಲೊಂದು ನರಸಿಂಹ ಸ್ವಾಮಿ ಮೂರ್ತಿ ಇರ್ತದೆ. ಇನ್ನು ಇಲ್ಲಿ ಶಣ್ ಮಾಡಿ ನನ್ನ ಮಗಳು ಆ ನೀರು ನೋಡಿದ ತಕ್ಷಣನೇ ಇನ್ನು ಖುಷಿಲಿಂತ ಒಬ್ಬಾಕೇನೋ ಖುಷಿಲಿಂತ ಹಾರಾಡ್ಲತ್ತಳು, ಇನ್ನೊಬ್ಬಾಕಂದ್ರೆ ಅಳು ಸ್ಟಾರ್ಟ್ ಮಾಡಿಳು ಆಲ್ರೆಡಿ ಸಣ್ಣಕಿ ಮಗಳು. ನಮ್ಮ ಮನೆಯವ್ರಿಗೆ ನಾ ತೋತೀನಿ ಸಣ್ಣಕಿಗೆ ಅಂದ್ರೆ ಕೇಳಿಲ್ಲ, ಇಲ್ಲ ಇಬ್ಬರಿಗೂ ನಾ ತೋತೀನಿ ನೀ ವೀಡಿಯೋ ಮಾಡು ಅಂತಂದರು. ಆದರೂ ಸಣ್ಣಕಿ ಅವ್ರ ಬಳಿ ಇರಲ್ಲ, ನಾನೇ ಬೇಕು ಆಕಿಗೆ. ಇನ್ನು ನಾನೇ ಎತ್ಕೊಂಡು ವೀಡಿಯೋ ತೆಗಿಲತ್ತೀನಿ. ಸ್ಟಾರ್ಟಿಂಗ್ದಾಗ ಹೋಗ್ಲತ್ರಂತೂ ಮಿನಿಮಮ್ ಕುತ್ತಿಗೆನ ಸ್ಟಾರ್ಟಿಂಗ್ದಾಗ ಇಳಿಯೋ ಟೈಮಿಗಂತೂ ಫುಲ್ಲು ಕುತ್ತಿಗೆ ತನಕ ಇರ್ತಾವ, ವಿಶ್ವಾಸ ಆಡ್ಲಕ್ಕೆ ಬರಲ್ಲ, ಆ ಥರ ಇರ್ತಾವ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಕಮ್ಮಿ ಆಗ್ತಾವ. ಇನ್ನು ಫುಲ್ಲು ಎಲ್ಲ ಗೋವಿಂದ ಗೋವಿಂದ ಅನ್ಕೋತಾ ಹೋಗ್ತಾ ಇದ್ದೀವಿ ಒಳಗೆಲ್ಲ. ನನ್ನ ಮಗಳು ಒಂದು ಸ್ವಲ್ಪ ಹೊತ್ತು ಅಳ್ತಳು, ಮತ್ತು ಆಮೇಲೆ ಆಕಿನೇ ಗಪ್ ಹೊಡೆದಳು. ಇನ್ನು ಮುಂದೆ ಯಾರೋ ನಡೆದಿದ್ರು, ಅವ್ರು ಆಕಿನ ನಗಸ್ಲಕ್ಕಂತ ಮಸ್ತ್ ಟ್ರೈ ಮಾಡ್ತಾಯಿದ್ರು, ಅಳ್ಳತ್ತಾಳ ಅಂತಂದು. ಇನ್ನು ಹೋಗಿ ಈ ಥರ ಇರುತ್ತೆ, ಒಂದು ಸ್ವಲ್ಪ ದೂರ ಹೋಗಿದ್ಮೇಲೆ ಈ ಥರ ಇರುತ್ತೆ. ಇನ್ನು ನಮ್ಮ ಮನೆಯವರಂತೂ ಫುಲ್ ಎಂಜಾಯ್, ಯಾಕಂದ್ರೆ ನಾವು ಕಂಪಲ್ಸರಿ ಮನೆಗೆ ಹೋಗ್ಲತ್ರ ಹೋಗ್ತೀವಿ. ಇನ್ನು ಇವರೆಲ್ಲ ಒಂದು 3 ಸರ್ತಿ ಒಳಗೆ ಭೀ ಮುಣಗ್ಬೇಕಂತಂದ್ರೆ ಅವರೆಲ್ಲ ಮುಣಗ್ಲತ್ತಿರು. ನನಗಂತೂ ನನ್ನ ಮಗಳು ಮುಣಗ್ಲಕ್ಕೆ ಬಿಟ್ಟಿಲ್ಲ. ಸಣ್ಣಕ್ಕಿ ಹಾಳಲ್ವ ಅಂಜ್ಲತ್ತಿಳು. ಇನ್ನು ಸ್ವಲ್ಪ ದೂರ ಹೋಗಿದ್ಮೇಲೆ ಕಮ್ಮಿ ಮಾಡಳು. ಇನ್ನು ಹೋಗಿ ದರ್ಶನ ಮಾಡಿ ಇನ್ನು ರಿಟರ್ನ್ ಬರ್ತಾಯಿದ್ದೀವಿ. ಅಲ್ಲಿ ದರ್ಶನ ಮಾಡುವಾಗ ಪೂಜಾರಿ ವೀಡಿಯೋ ಫೋಟೋಸ್ ಅಲೋ ಇಲ್ಲ ಅಂದರು, ಅದ್ರ ಸಲುವಾಗಿ ನಾವು ವಾಪಸ್ ಬರ್ತಾಯಿದ್ವಿ. ಹೊರಗಡೆ ಬಂದು ಒಂದೆರಡು ಫೋಟೋ ತೆಕ್ಕೊಂಡ್ವಿ. ಇನ್ನು ಬೇರೆ ಯಾರೋ ಬ್ರದರ್ ಇದ್ದರು, ಅವ್ರಿಗೆ ಸ್ವಲ್ಪ ಫೋಟೋ ತೆಗಿ ಅಂದ್ರೆ ಫೋಟೋ ತೆಕ್ಕೊಟ್ರು. ಇವೇ ಫ್ರೆಂಡ್ಸ್ ನಮ್ಮ ಮನೆ ನಾವು ತೆಕ್ಕೊಂಡಿರೋ ಫೋಟೋಸು. ಇನ್ನು ಹೊರಗೆ ಬಂದ ಮೇಲೆ ನಾನು ನನ್ನ ಮಗಳು ಇನ್ನು ನಮ್ಮ ಮನೆಯವರು ಡ್ರೆಸ್ ಚೇಂಜ್ ಮಾಡ್ಲತ್ತೀವಿ. ಅಲ್ಲಿ ತನಕ ನಾನು ಇದ್ರಾಗ ಆಡ್ತೀನಿ ಬ್ಯಾಡ ಅಂದ್ರು ಭೀ ಕೇಳಿಲ್ಲ, ಆಡ್ತೀನಿ ಅಂತ ಹೋಗಿ ನನ್ನ ಮಗಳು ಸ್ವಿಮ್ಮಿಂಗು ಇನ್ನು ಅದೆಲ್ಲ ಮಾಡ್ಲತ್ತಾಳ. ಆಕಿ ಫಸ್ಟಿಗೆ ಸ್ಟಾರ್ಟಿಂಗ್ ಒಲ್ ಅಂದಳು, ಬಟ್ ಹಿಂದಿನ ಸಾರಿ ಹೋಗಿ ಎಷ್ಟು ಚಂದ ಆಡ್ಲತ್ತಾಳ ಅಂದರು ಅಲ್ಲಿ ಇದ್ದವರೆಲ್ಲ ಶಾಕ್ ಆಗ್ಲತ್ತಿರು, ಎಷ್ಟು ಚಂದ ಆಡ್ಲತ್ತಾಳ ಈಕಿಗೆ ಏನು ಸ್ವಿಮ್ಮಿಂಗ್ ಬರ್ತದಂತ. ಬಟ್ ಸ್ವಿಮ್ಮಿಂಗ್ ಏನೂ ಬರಲ್ಲ ಈಕಿಗೆ, ಏನೋ ನಮ್ಗೆ ಭೀ ಶಾಕ್ ನಮ್ಮ ಮನೆಯವ್ರಿಗೆ ನನಗೂ ಈ ಥರ ಆಡ್ಲತ್ತಾಳ ಅಂತಂದು. ಒಂದು ಮುಳುಗಿದ್ರೆ ಒಂದೊಂದು ಎರಡೆರಡು ಸೆಕೆಂಡ್ ಒಳಗೆ ಕೂಡ್ಲತ್ತಾಳ, ಆ ಥರ ಮುಳುಗ್ಲತ್ತಾಳ. ನನಗಂತೂ ಶಾಕ್ ಆಗೀನಿ ಫುಲ್ಲು. ಎಷ್ಟು ಹೇಳಿದ್ರು ಕರೆದ್ರು ಬಂದಿಲ್ಲ. ಇನ್ನು ಸ್ವಲ್ಪ ಸಿಟ್ಟಿಗೆ ಬಂದರೆ ಆವಾಗ ಮ್ಯಾಗ ಬಂದಳು. ಇನ್ನು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ನಾವು ಊಟ ಕೊಡ್ಲತ್ತೀನಿ. ಈ ದೇವಸ್ಥಾನ ನನ್ನ ಲೈಫಲ್ಲಿ ತುಂಬ ಸ್ಪೆಷಲ್ ಪ್ಲೇಸ್ ಇದು. ಯಾಕಂದ್ರೆ ನಾನು ನಮ್ಮ ಮನೆಯವರು ಫಸ್ಟ್ ಟೈಮ್ ಮೀಟ್ ಆಗಿದ್ದು ಇಲ್ಲೇ. ಮತ್ತು ನಮ್ಮ ಮನೆ ದೇವ್ರಂತ ಅವರು ಇಲ್ಲಿಗೆ ಕರ್ಕೊಂಬಂದಿದ್ರು. ಇನ್ನು ಇದೇ ಪ್ಲೇಸಲ್ಲಿ ಈಗ ನಾನು ನನ್ನ ಮಕ್ಳಿಗೆ ಊಟ ಮಾಡಿಸ್ತಾ ಇದ್ದೀನಲ್ಲ, ಇದೇ ಪ್ಲೇಸಲ್ಲಿ ನಾವು ನನ್ನ ಮನೆಯವರು ಫಸ್ಟ್ ಟೈಮ್ ಕುಂತಿದ್ದು ಇಲ್ಲೇ. ಹಾಗಾಗಿ ಇಲ್ಲೇ ಬಂದು ನನ್ನ ಮಕ್ಳಿಗೆ ಇಬ್ಬರಿಗೂ ಊಟ ಮಾಡಿಸ್ತಾ ಇದ್ದೀನಿ. ನಮ್ಮ ಮನೆಯವರು ಇನ್ನು ಪುಳಿಯೋಗರೆ ಮಾಡ್ಕೊಂಡು ಬಂದಿದ್ನಲ್ವ, ಅದಕ್ಕೇನಾದರೂ ತರ್ತೀನಿ ಬಜ್ಜಿ ಅದು ಏನರ ಅಂತ ಅವ್ರು ಹೋಗಿರು. ಅವ್ರು ಬರೋ ತನಕ ಮಕ್ಳಿಗೆ ಊಟ ಮಾಡಿಸ್ತಾ ಇದ್ದೀನಿ.
ಇನ್ನು ಅಲ್ಲೆಲ್ಲ ಆಟ ಆಡೋದಿದ್ದು, ಅವೆಲ್ಲ ಆಡ್ತೀನಂತ ನನ್ನ ಮಗಳು ಕೇಳ್ತಾ ಇದ್ಲು. ಊಟ ಆಗಿದ್ಮೇಲೆ ನೋಡಮ್ಮ ಅಂತಂದು ಹೇಳಿ ಅವರಿಬ್ಬರಿಗೂ ಊಟ ಮಾಡಿಸ್ಲತ್ತೀನಿ. ನಾ ಸಣ್ಣ ಮಗಳು ಅಲ್ಲೆಲ್ಲ ಫಸ್ಟ್ ಹಸು ಆಗ್ಯಾವ ಅಂದ್ಲು, ಆಮೇಲೆ ಅಸಲು ತಿಂತಾ ಇರಲಿಲ್ಲ. ಯಾಕಂದ್ರೆ ನಾ ಗುಡಿಗೆ ಹೋಗೋ ಪರಿನೇ ನಮ್ಗೆ ಹಸು ಆಗ್ಯಾವ ಹಸು ಆಗ್ಯಾವ ಅಂದ್ಲು. ಈಗ ಹೋಗಿ ಬರತನ ಲೇಟ್ ಆಗಿತ್ತು, ಅದ್ರ ಸಲುವಾಗಿ ಹಸು ಎಲ್ಲ ಹಿಂದಕ್ಕಾಗ್ಯಾವೇನೋ. ಇನ್ನು ಇನ್ನು ಏನು ಅವ್ರಿಗೆ ಊಟ ಮಾಡ್ಸತನನೇ ನಮ್ಮ ಮನೆಯವರು ಬಜ್ಜಿ ತೊಗೊಂಡು ಬಂದಿದ್ರು. ಇನ್ನು ಕುಂತು ಅಷ್ಟು ಮಂದಿ ಊಟ ಮಾಡ್ಲತ್ತೀವಿ. ನಮ್ಮ ಮನೆಯವರು ಆಕಿ ನನ್ನ ಮಗಳಿಗೆ ತಿನ್ನಿಸ್ಲಕ್ಕ ಹೋದ್ರೆ ಅವಳು ಮಮ್ಮಿ ತಿನ್ಸು ಅಂತ ಅಂದ್ಲು. ಇನ್ನು ನನ್ನ ಮನೆಯವ್ರು ತಿನ್ನಿಸ್ತಾ ಇದ್ದಾರೆ. ಇನ್ನು ಎಲ್ಲರಿಗೂ ಅವರು ಒಂದೊಂದು ತುತ್ತು ತಿನ್ನಿಸ್ತಾಯಿದ್ರು. ತಿನ್ನಿಸ್ಕೊಂಡಿದ್ದಾದ್ಮೇಲೆ ಒಟ್ಟು ಬಿಡಲ್ಲ ಈ ಥರ ಏನರ ಎಲ್ಲಿಗಾರ ಹೋದ್ರು ಭೀ ಮನೆಗಾದ್ರೂ ಭೀ ಒಬ್ರಿಗೊಬ್ರು ತಿನ್ನಿಸ್ಕೋಬೇಕು, ಇಲ್ಲಾಂದ್ರೆ ಮಕ್ಕಳು ಸುಮ್ಮನೆ ಇರಲ್ಲ. ಇನ್ನು ಊಟ ಎಲ್ಲ ಮಾಡಿ ಬ್ಯಾಗೆಲ್ಲ ಪ್ಯಾಕ್ ಮಾಡಿಕೊಂಡು ಹೋಗ್ಬೇಕಂತ ಕೆಳಗಡೆ ಬಂದ್ವಿ. ಇನ್ನು ಕೆಳಗಡೆ ಬಂದಿದ್ದಾಗಲೇ ನನ್ನ ಮಕ್ಕಳು ಏನರ ಇಸ್ಕೊಡು ಅಂದ್ರೆ ಸಣ್ಣಕಿಗೆ ಒಂದು ಗೊಂಬೆ ಇಸ್ಕೊಟ್ಟಾರ, ದೊಡ್ಡಕಿ ಏನೂ ತೊಗೊಂಡಿಲ್ಲ. ಇನ್ನು ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friend.